ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸರಸ್ತಕೇಶಂ ಅರುಣಾಧರಂ ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಚಾತುರ್ಮಾಸ್ಯದ ಈ ಶುಭ ಅವಸರದಲ್ಲಿ ಒಂದು ದಿನದ ಭಜನಾ ಕಮ್ಮಟವನ್ನು ವಿದುಷಿ ಶ್ರೀಮತಿ ಉಷಾ ಹೆಬ್ಬಾರ್ ಮಣಿಪಾಲ ಹಾಗೂ ಶ್ರೀಮತಿ ಜಯಭಾರಿ ಜಯಭಾರತಿ ಪಟ್ಟೇರಿ ಕೌಮಠಂ ಅವರು ಇವತ್ತು ನಡೆಸಿಕೊಟ್ಟಿದ್ದಾರೆ. ಈಗಾಗಲೇ ಹೇಳಿದಂತೆ ಹತ್ತೊಂಬತ್ತು ತಂಡಗಳು ಈ ಕಮ್ಮಟದಲ್ಲಿ ಪಾಲ್ಗೊಂಡಿವೆ. ಐದನೇ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಕಳೆದ ವರ್ಷದ ಬಳಿಕ ಸತತವಾಗಿ ಅರವತ್ತು ದಿನಗಳ ಭಜನಾ ಸೇವೆ ಇಲ್ಲಿ ಸನ್ನಿಧಿಯಲ್ಲಿ ಈ ವೇದಿಕೆಯಲ್ಲಿ ನಡೀತಾ ಇದೆ. ಅದರಲ್ಲಿ ಈ ಬಾರಿ ವಿಶೇಷವಾಗಿ ಭಜನಾ ಕಮ್ಮಟವನ್ನು ಹಮ್ಮಿಕೊಂಡು ಇವತ್ತು ಹತ್ತೊಂಬತ್ತು ಭಜನಾ ತಂಡಗಳನ್ನು ಸೇರಿಸಿಕೊಂಡು ಈ ಕಾರ್ಯಕ್ರಮ ಇವತ್ತು ನಡೆದಿದೆ. ಭಜನೆ ಅನ್ನುವಂಥ ಅನ್ನುವಂಥದ್ದು ದೇವರನ್ನು ಒಲಿಸಲು, ಭಜಿಸಲು ಇರುವಂಥ ಒಂದು ಸುಲಭವಾದ ಮಾರ್ಗ. ಬಹಳ ಲಲಿತವಾದಂತಹ ಸಾಹಿತ್ಯವನ್ನು ನಮ್ಮ ದಾಸಶ್ರೇಷ್ಠಗಳಿಗೂ ಬಹಳಷ್ಟು ರಚಿಸಿ ಹೋಗಿದ್ದಾರೆ. ನಮಗೆ ಭಜನೆಯನ್ನು ಹಾಡುವ ಸಲುವಾಗಿ ಅದು ಇವತ್ತು ನಮಗೆ ಎಲ್ಲ ರೀತಿಯಲ್ಲಿ ಆ ಸಾಹಿತ್ಯಗಳು ಬಳಕೆ ಆಗ್ತಾ ಇದೆ. ಒಂದರ್ಥದಲ್ಲಿ ಭಜನೆ ಅನ್ನೋದು ಪಂಡಿತರಿಂದ ಪಾಮರರ ತನಕ ಎಲ್ಲರೂ ಕೂಡ ಹಾಡುವಂತಹ, ದೇವರನ್ನು ಸ್ತುತಿಸುವಂಥ ಒಂದು ಮಾರ್ಗ. ಹಾಗಿರುವಾಗ ಆ ಭಜನೆ, ಆ ಸ್ತುತಿಸುವಂತಹ ರೀತಿ ಕೂಡ ಅದು ಶ್ರುತಿಬದ್ಧವಾಗಿರಬೇಕು, ತಾಳಬದ್ಧವಾಗಿರಬೇಕು. ನಾವೇನೋ ಒಟ್ಟರಾಸಿ ಹಾಡಿದರೆ ಅದು ಸಾಕಾಗೋದಿಲ್ಲ. ದೇವರಿಗೂ ಅದು ತಲುಪಬೇಕಾದರೆ, ದೇವರು ಕೂಡ ಒಲಿಬೇಕಿದ್ರೆ ಅದು ಶ್ರುತಿಬದ್ಧವಾಗಿ ಲಯಬದ್ಧವಾಗಿದ್ದರೆ ಮಾತ್ರ ಅದು ದೇವರನ್ನು ಕೂಡ ತಲುಪ್ತದೆ. ಭಕ್ತಿಯೊಂದಿಗೆ ನಾವು ಆ ರೀತಿಯಲ್ಲಿ ಅದನ್ನು, ಆ ಕಲೆಯನ್ನು ಕರಗತ ಮಾಡಿಕೊಂಡು ಹಾಡಿದರೆ ದೇವರನ್ನು ಸುಲಭವಾಗಿ ನಮಗೆ ಒಲಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಿರುವಾಗ ನಾವು ಹಾಗೆ ಭಜನೆಯಲ್ಲಿ ತೊಡಗಿಕೊಳ್ಳಬೇಕಾದರೆ ಅದನ್ನು ಸುಂದರವಾಗಿ ನಮಗೆ ಹಾಡಬೇಕಿದ್ದರೆ ಇಂತಹ ಕಮ್ಮಟಗಳು, ಇಂತಹ ನುರಿತ ಪರಿಣತರಿಂದ ತರಬೇತಿಯನ್ನು ಪಡೆದುಕೊಂಡು ನಾವು ಹಾಡೋದು ಅನಿವಾರ್ಯ ಆಗ್ತದೆ. ಅಂತಲ್ಲಿ ಇವತ್ತು ಶ್ರೀಮತಿ ಉಷಾ ಹೆಬ್ಬಾರ್ ಮತ್ತು ಶ್ರೀಮತಿ ಜಯಭಾರತಿ ಪಟೇರಿ ಅವರ ನೇತೃತ್ವದಲ್ಲಿ ಇವತ್ತು ಈ ಕಮ್ಮಟ ಭಜನಾ ತಂಡಗಳಿಗೆ ಅದು ಬಹಳಷ್ಟು ಉಪಯುಕ್ತವಾಗಿದೆ ಅನ್ನುವಂಥ ವಿಶ್ವಾಸ ನಮಗಿದೆ. ಭಜನೆ ಸಮಾಜವನ್ನು ಯಾವುದೇ ರೀತಿಯ ಭೇದಗಳಿಲ್ಲದೆ ಒಟ್ಟು ಮಾಡಲಿಕ್ಕಿರುವಂಥ ಒಂದು ಸುಲಭವಾದಂಥ ಒಂದು ಮಾರ್ಗ. ಇವತ್ತು ನಾವು ಕಾಣ್ಬೋದು ಬಹಳಷ್ಟು ಮಹಿಳಾ ತಂಡಗಳು, ಪುರುಷರದ್ದು ಕೂಡ ತಂಡಗಳು ಹಲವಷ್ಟಿವೆ. ಅದರಲ್ಲಿಯೂ ಮುಖ್ಯವಾಗಿ ಇವತ್ತು ಬಹಳಷ್ಟು ಮಹಿಳಾ ಭಜನಾ ತಂಡಗಳನ್ನು ನಾವು ನೋಡ್ತೇವೆ. ಎಲ್ಲ ಮಹಿಳೆಯರು ಕೂಡ ತಮ್ಮ ನಮ್ಮ ಕೆಲಸದ ನಂತರ ಅಂತಹ ಭಜನಾ ತರಬೇತಿಗಳನ್ನು ಪಡೆದು ಅಂತಹ ಒಂದು ಸೇವೆಯಲ್ಲಿ ಪಾಲ್ಗೊಳ್ತಾ ಬರ್ತಾ ಇರೋದನ್ನು ನೋಡ್ತೇವೆ. ಇವತ್ತು ಬ್ರಹ್ಮಕಲಶ ಇರ್ಬೋದು, ಜಾತ್ರಾ ಮಹೋತ್ಸವಗಳಿರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಆ ರೀತಿಯ ಭಜನಾ ಸಂಕೀರ್ತನೆಗಳು ಇವತ್ತು ನಡೀತಾ ಇದೆ. ಒಂದು ಭಜನೆ ಅಂದರೆ ಎಲ್ಲ ರೀತಿಯ ಜನರು ಯಾವುದೇ ರೀತಿಯ ಭೇದ ಇಲ್ಲದೆ ಅಲ್ಲಿ ಒಟ್ಟಾಗ್ತಾರೆ. ಹಾಗಿರುವಾಗ ಸಮಾಜವನ್ನು ಸುಲಭವಾಗಿ ಒಟ್ಟು ಮಾಡಲಿಕ್ಕಿರುವಂಥ, ಯಾವುದೇ ರೀತಿಯ ಭೇದ ಭಾವಗಳಿಲ್ಲದೆ ಒಟ್ಟು ಮಾಡಲಿಕ್ಕಿರುವಂಥ ಒಂದು ಸುಲಭ ಮಾರ್ಗವೂ ಅದು ಭಜನೆಯಿಂದ ನಮಗೆ ಲಭಿಸ್ತದೆ. ಅಂತಹ ಭಜನೆ ಅನ್ನುವಂಥ ಒಂದು ಪರಿಕಲ್ಪನೆ, ನಮ್ಮ ಹಿರಿಯರು ಹಾಕಿಕೊಂಡಂಥ ಒಂದು ಪರಿಕಲ್ಪನೆ ಇವತ್ತು ಸಮಾಜದಲ್ಲಿ ಬಹಳಷ್ಟು ಸಮಾಜವನ್ನು ಒಗ್ಗೂಡಿಸಲಿಕ್ಕೆ, ಸಮಾಜವನ್ನು ಬೆಳೆಸಲಿಕ್ಕೆ ಅದು ಕಾರಣವಾಗ್ತಾ ಇದೆ ಅನ್ನೋದು ನಮಗೆ ಸಂತೋಷದ ವಿಷಯ. ಇವತ್ತು ಈ ಭಜನಾ ಕಮ್ಮಟದಲ್ಲಿ ದೂರದ ಮಣಿಪಾಲದಿಂದ ಬಂದು ಪಾಲ್ಗೊಂಡು ತಮ್ಮ ಸೇವೆ ನೀಡುವಂತಹ ಶ್ರೀಮತಿ ಉಷಾ ಹೆಬ್ಬಾರ್ ಅವರನ್ನು ಮತ್ತು ನಮ್ಮವರೇ ಕಾಸರಗೋಡು ಜಿಲ್ಲೆಯವರೇ ಆದಂತಹ ಶ್ರೀ ಶ್ರೀಮತಿ ಜಯಭಾರತಿ ಪಟೇರಿಯನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಇದರಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ಭಜನಾ ತಂಡಗಳನ್ನು, ಇದರ ಅಧ್ಯಕ್ಷರಾದಂತಹ ಶ್ರೀಮತಿ ಪ್ರಭಾ ಕಲ್ಲೂರಾಯರನ್ನು, ಮುಖ್ಯವಾಗಿ ಅರವತ್ತು ದಿವಸಗಳ ಅಖಂಡ ಭಜನಾ ಸಂಕೀರ್ತನೆಯ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಂತಹ ಮತ್ತು ಈ ಕಮ್ಮಟಕ್ಕೆ ಕೂಡ ವಿಶೇಷವಾಗಿ ತೊಡಗಿಸಿಕೊಂಡಂತಹ ಶ್ರೀಮತಿ ವೀಣಾ ಕಡಮಣ್ಣಾಯರನ್ನು, ಅವರೊಂದಿಗೆ ಸಹಕರಿಸಿದಂತಹ ಎಲ್ಲ ಸಹೃದಯ ಮಾತೆಯರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಬಂದವರಿಗೆಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಆ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.